ನಾನು ಸರ್ ಗಿರೀಶ್ ಅಂತ ಮಾತಾಡ್ತಾ ಇರೋದು ಸರ್ಗೂರಿಂದ, ಕೃಷಿಕ ನಾನೊಬ್ಬ. ಈಗ ಕಳೆದ ವರ್ಷದಿಂದ ನಾನು IAL ಕಂಪ್ನಿಯ ಕೆಲವು ರಾಸಾಯನಿಕ ವಸ್ತುಗಳನ್ನ ಬಳಕೆ ಮಾಡಿ ವ್ಯವಸಾಯ ಮಾಡಿದ್ದೆ, ಕೃಷಿ ಮಾಡಿದ್ದೆ. ಇದು ಅದರ ಜೊತೆಗೆ ಹೆಚ್ಚಿನದಾಗಿ ಶುಂಠಿನೂ ಕೂಡ ಬೆಳೆದಿದ್ದೆ. ನನಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಇಳುವರಿ ಬಂತು, ಸಾಕಷ್ಟು ಲಾಭವನ್ನು ಕೂಡ ಪಡೆದಿದ್ದೀನಿ. ಅದೇ ರೀತಿಯಲ್ಲಿ ಈ ಸರಿನೂ ಕೂಡ ಶುಂಠಿ ಬೆಳೆಯಲ್ಲಿ ನಾನು IAL ಕಂಪ್ನಿಯ ಪ್ರಾಡಕ್ಟ್ಗಳನ್ನೇ ಬಳಸಿ ಇನ್ನಷ್ಟು ನನ್ನ ಕೃಷಿಯನ್ನು ಅಭಿವೃದ್ಧಿಪಡಿಸ್ಬೇಕನ್ನೋ ಉದ್ದೇಶದಿಂದ ಪ್ರಾರಂಭದಿಂದಲೇ ಈಗ ಶುಂಠಿ ನೋಡಿ ಈ ಕಡೆ ನೋಡ್ತಾ ಇದ್ದೀರಿ, ಶುಂಠಿಗೆ ಬೀಜೋಪಚಾರ, ಬೀಜಕ್ಕೆ ಬೀಜೋಪಚಾರ ಇರ್ಬೋದು, ಮತ್ತು ಶುಂಠಿಗೆ ಬಳಸುವಂಥ ಈ IAL company Promax ಅಂತ ಈ ಕಂಪ್ನಿಯ ಔಷಧಿಗಳನ್ನ ಬಳಸಿ ಬೀಜೋಪಚಾರ ಮಾಡ್ತೀವಿ.
IAL ಇದು ಒಂಥರ
ಅಂದರೆ ಪ್ರಾರಂಭದಿಂದಲೇ ನಾವು ಈ ರೀತಿಯ IAL ಕಂಪ್ನಿಯ ಪ್ರಾಡಕ್ಟ್ಗಳನ್ನ ಬಳಸೋದ್ರಿಂದ ನಾವು ಕೃಷಿಯಲ್ಲಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡಿಬೋದು, ಹೆಚ್ಚಿನ ಇಳುವರಿಯನ್ನು ಪಡಿಬೋದು.
ಮಾತಾಡ್ಸಿ.
ಮತ್ತು ಒಂದೇ ಕಂಪ್ನಿಯ ಔಷಧಿಗಳನ್ನ ಬಳಸೋದ್ರಿಂದ ಆ ಕಂಪ್ನಿ ಕೃಷಿಯಲ್ಲಿ ಇನ್ನಷ್ಟು ಡಬಲ್ ಬೆನಿಫಿಟ್ನ ತಗೋಬೋದು. ನಾವು ಒಂದು ಪ್ರಾಡಕ್ಟಿಂದ ಒಂದು ಔಷಧಿ, ಬೀಜೋಪಚಾರಕ್ಕೆ ಒಂದು ಔಷಧಿ, ಮತ್ತು ಸ್ಪ್ರೇಗೆ ಒಂದು ಔಷಧಿ, ಆ ಥರ ಬಳಸೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಕ್ಲಾಶ್ ಆಗಿ ನಮ್ಮ ಇಳುವರಿಗೆ ಕುಂಠಿತನೂ ಆಗ್ಬೋದು. ಆದ್ದರಿಂದ ನಾವು ಏನು ಪ್ರಾರಂಭದಲ್ಲಿ ಏನು ಬಳಸ್ತಾ ಇದ್ದೀವಿ ಬೀಜೋಪಚಾರಕ್ಕೆ, ಅದೇ ಕಂಪ್ನಿಯ ಔಷಧಿಗಳನ್ನ ನಾವು ಇಡೀ ಬೆಳೆ ಕಟಾವಿಗೆ ಬರೋ ತನಕ ಬಳಸೋದ್ರಿಂದ ನಮ್ಮ ಕೃಷಿ ಉತ್ಪನ್ನದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ನಾನು ನಿಮಗೆ
IL ಕಂಪ್ನಿಯಿಂದ ಏನು ಏನೇನಿದೆ ಅಂತ ಹೇಳಿ ಅದು.
IAL ಕಂಪ್ನಿಯಿಂದ ಒಂದು ಬೆನಿಫಿಟ್ ಏನಂತ ಅಂದರೆ, ಇದು ಒಂದು ಬೇರೆ ಔಷಧಿಗಳು ಕಂಪೇರ್ ಮಾಡಿದ್ರೆ ಕಡಿಮೆ ಬೆಲೆಗೆ ಸಿಗ್ತದೆ.
ಕೊಳವೆ ರೋಗ ಬರಲ್ಲ,
ಮತ್ತು ಇದರಿಂದ ಕೊಳವೆ ರೋಗ ರುಜಿನ ಹರಡೋ ಸಾಧ್ಯತೆಗಳು ತುಂಬ ಕಡಿಮೆ, ಕೊಳವೆ ರೋಗ ಬರಲ್ಲ, ಮತ್ತು ಸಾಯೋದು ಈ ಥರ ಸಮಸ್ಯೆಗಳು ಬರೋದಿಲ್ಲ, ಕಡ್ಡಿ ರೋಗ ಮತ್ತು ಹುಳುಗಳು ಕೂಡೋದು, ಹುಳ ತಿನ್ನೋದು ಈ ಥರ ಸಮಸ್ಯೆ ಬರೋದಿಲ್ಲ.
ಕಡ್ಡಿ ರೋಗ.
ಮತ್ತು ಇಳುವರಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
IL product.
ಆದ್ದರಿಂದ ಈಗ ಇದು ನಾವು IAL Pro Max ಯಾವುದೇ ಪ್ರಾಡಕ್ಟ್ನ ಬಳಸಿದ್ರೆ IAL ಈ ಥರ ಬ್ರಾಂಡ್, IAL ಈ ಥರ ನೇಮ್ ಇರೋ ಪ್ರಾಡಕ್ಟ್ನ ಬಳಸಿದ್ರೆ ನೀವು ಹೆಚ್ಚು ಬೆನಿಫಿಟ್ನ ತಗೋಬೋದು ಕೃಷಿಯಲ್ಲಿ ಅಂತ ಈ ಮಾತು. Thank you, thank you. ನಮಗೆ ಈ ಒಂದು ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದು ಸುದರ್ಶನ್ ಅಂತ ಸರಗೂರು. ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕಳೆದ ವರ್ಷ ಈ ಶುಂಠಿ ಎಲ್ಲ ಬೆಳೆದಿದ್ದು. ಈ ವರ್ಷವೂ ಕೂಡ ಇವ್ರ ಮಾರ್ಗದರ್ಶನದಲ್ಲೇ ನಾವು ಶುಂಠಿನ ಬೆಳೀತಾ ಇದ್ದೀವಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಸರಗೂರು ಸುದರ್ಶನ್ ಅವ್ರನ್ನ ಭೇಟಿಯಾದರೆ ನಿಮಗೆ ಕೃಷಿಗೆ ಬೇಕಾದಂಥ ಎಲ್ಲ ಔಷಧಿ ವಸ್ತುಗಳನ್ನ ರಿಯಾಯಿತಿ ದರದಲ್ಲಿ ನೀಡಲಿಕ್ಕೆ ಸಿದ್ಧರಿದ್ದಾರೆ. Thank you.